ಎಪ್ಪತ್ತ ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಸನ್ಮಾನ್ಯ ಗೃಹ ಮಂತ್ರಿಗಳು ಈ ದಿನ ಕರ್ನಾಟಕ ರಾಜ್ಯಾದ್ಯಂತ ಜನತೆ ಬಂದು ಅವರಿಗೆ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ದಾರೆ. ನಾನು ಸಹ ಅದರಲ್ಲಿ ಒಬ್ಬ ಹಾಸನದಿಂದ ಮಾಜಿ ನಗರಸಭಾ ಸದಸ್ಯರು ಮತ್ತು ಜವಾಹರ್ಲಾಲ್ ಮಂಚ್ ಅಧ್ಯಕ್ಷರು ಹಾಸನ ಜ ಜಿಲ್ಲೆ ಕಾಂಗ್ರೆಸ್ ಪಕ್ಷದ. ಅವರಿಗೆ ಆಯಸ್ಸು ಆರೋಗ್ಯ ಕೊಡಲಿ. ಸಾಮಾನ್ಯ ಜನರ ಈಗ ಮಾತಾಡ್ಸಿದ್ರಲ್ಲ, ಹಾಗೆ ಮುಂದೆ ಮಾತಾಡ್ಸಿರೋ ಅವರು ಒಂದಿನ ಧೀಮಂತ ನಾಯಕರು ಆಗ್ತಾರೆ, ಈ ರಾಜ್ಯದ ಅಭಿವೃದ್ಧಿ ಚುಕ್ಕಾಣಿಯ ಹಿಡಿತಾರೆ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಬಂದಿರೋ ಜನ ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದೂ ಸಹ ಸಾಮಾನ್ಯ ಜನರ ಅವರ ಆಫೀಸಿಗೆ ಬಂದರೂ ಸಹ ನೋಡಿ ಕಳಿಸ್ತಾರೆ ಅಂತ ಅಭಿಪ್ರಾಯ. ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಸುಭದ್ರವಾಗಿದೆ, ಮುಂದೂ ಐದು ವರ್ಷ ಸುಭದ್ರವಾಗಿ ನಡೆಯುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ ಮತ್ತು ಸಾರ್ವಜನಿಕರ ಅಭಿಪ್ರಾಯ. ಎಲ್ಲ ಭಾಗ್ಯಗಳನ್ನು ಈಗ ಕೊಡ್ತಾ ಇರೋದ್ರಿಂದ ಸಾರ್ವಜನಿಕರು ಅದ್ರ ಬಗ್ಗೆ ಸ್ವಲ್ಪ ಅನುಕಂಪ ತೋರ್ಬೇಕು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಂತ ಹೇಳಿ ನಾನು ಈ ದಿನ ನೀವೆಲ್ಲರೂ ನಮಗೆ ಒಂದು ಬೈಟ್ ಕೊಡಿ ಅನ್ನೋ ಹೊತ್ತಿಗೆ ಕೊಟ್ಟು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೀನಿ.
ನಿಮ್ಮ ಹೆಸರು ಸರ್?
ರವಿ, ಎಚ್ ಎಮ್ ರವಿ, ಮಾಜಿ ನಗರಸಭಾ ಸದಸ್ಯರು, ಹಾಸನ, ಮೂವತ್ತೈದನೇ ವಾರ್ಡ್, ಕೆ ಎಸ್ ಕೊಪ್ಪಲು, ಜವಾಹರ್ಲಾಲ್ ಮಂಚ್ ಅಧ್ಯಕ್ಷರು, ಹಾಸನ ಜಿಲ್ಲೆ ಕಾಂಗ್ರೆಸ್.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.